ರೈಲುಗಳ ಸಾಮರ್ಥ್ಯಕ್ಕಿಂತ ಹೆಚ್ಚು ಟಿಕೆಟ್ ಮಾರಾಟ ಮಾಡಿದ್ದೇಕೆ? ಕೇಂದ್ರ ಮತ್ತು ರೈಲ್ವೆ ಇಲಾಖೆಯಿಂದ ಉತ್ತರ ಕೇಳಿದ ದೆಹಲಿ ಹೈಕೋರ್ಟ್. ಈಗಾಗಲೇ ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಆಗಿ 18ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಈಗ ಹೈಕೋರ್ಟ್ ರಿಪೋರ್ಟ್ ಕೊಡಿ ಅಂತ ಕೇಳಿದೆ. ಅಂದ್ರೆ ರೈಲ್ವೆಯಲ್ಲಿ ಸಾಮರ್ಥ್ಯ ಎಷ್ಟಿತ್ತು, ಎಷ್ಟು ಜನರನ್ನ ತುಂಬಿಸಬಹುದು, ಅದಕ್ಕಿಂತ ಹೆಚ್ಚು ಜನರನ್ನ ತುಂಬಿಸಿದ್ಯಾಕೆ, ಟಿಕೆಟ್ ಅಷ್ಟು ಮಾರಾಟ ಮಾಡಿದ್ಯಾಕೆ, ಅದಕ್ಕೆ ಉತ್ತರ ಕೊಡಿ ಅಂತ. ಕಾಲ್ತುಳಿತ ಪ್ರಕರಣ ಸಂಬಂಧ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆಗೆ ಹೋದಾಗ ಆಗಿರೋದಿದು. ಪ್ರತಿ ಬೋಗಿಗೂ ಕೂಡ ಇಂತಿಷ್ಟೇ ಪ್ರಯಾಣಿಕರನ್ನ ಮಿತಿಗೊಳಿಸುವ ಅಧಿಕಾರ ಇದೆ. ಬೋಗಿಗೆ ಯಾವುದೇ ವ್ಯಕ್ತಿ ಅಕ್ರಮ ಪ್ರವೇಶ ತಡೆಯುವಂತ ಕಾಯ್ದೆ ಕೂಡ ಇದೆ. ಅಕ್ರಮವಾಗಿ ಯಾರು ಕೂಡ ಒಳನುಗ್ಗೋ ಹಾಗಿಲ್ಲ. ಈ ಕಾಯ್ದೆಗಳನ್ನ ಜಾರಿಗೆ ತರೋದಕ್ಕೆ ಯಾವ ಒಂದು ಕಾನೂನಿದೆ, ನೀವು ಯಾವ ರೀತಿಯಾಗಿ ಕೈಗೊಂಡಿದ್ದೀರಾ, ಕ್ರಮ ವಹಿಸಿದ್ದೀರಾ, ಅದನ್ನು ತೋರಿಸಿ ಅಂತ. ಬೋಗಿಗಳ ಸಾಮರ್ಥ್ಯ ನಿಗದಿಪಡಿಸುವ ಅಧಿಕಾರ ಇದೆ ರೈಲ್ವೆ ಇಲಾಖೆಗೆ ಇರುವಂಥದ್ದು. ಹಾಗಿದ್ರೂ ಕೂಡ ಯಾಕೆ ಈ ರೀತಿಯ ಅವಘಡ ಆಯಿತು? ಹಾಗೇನೆ ಬೋಗಿಯ ಸಾಮರ್ಥ್ಯವನ್ನ ಬೋಗಿ ಹೊರಗೆ ಪ್ರದರ್ಶಿಸಬೇಕು. ಇಂತಹ ಸರಳ ಸಂಗತಿಗಳನ್ನ ಕಾರ್ಯಗತಗೊಳಿಸ್ತಾ ಇದ್ರೆ ಕಾಲ್ತುಳಿತ ಆಗ್ತಿರ್ಲಿಲ್ಲ ಅಂತಂದ್ರೆ ಅಲ್ಲಿ ನೀವು ಕಾರ್ಯಗತಗೊಳಿಸಿಲ್ಲ, ಹಾಗಾಗಿ ಈ ರೀತಿ ಆಗಿದೆ ಅಂತ. ಒಂದು ಬೋಗಿಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಅದು ಹೊರಗಡೆ ನೀವು ಒಂದು ಪ್ರಿಂಟ್ಔಟ್ ಹಾಕಬೇಕು, ಜೊತೆಗೆ ಇಷ್ಟಿಷ್ಟೇ ಅಂತ ಸೀಮಿತಗೊಳಿಸಿರ್ಬೇಕು. ಬಟ್ ಇಲ್ಲಿ ಆ ಒಂದು ರೈಲಲ್ಲಿ ಎಷ್ಟು ಜನರನ್ನ ತುಂಬೋದು, ಆ ಸಾಮರ್ಥ್ಯ ಎಷ್ಟಿದೆಯೋ ಅದಕ್ಕೂ ಹೆಚ್ಚು ರೈಲ್ನಲ್ಲಿ ನೀವು ಜನರನ್ನ ತುಂಬಿದ್ರಿ, ಅದಕ್ಕೆ ಈ ರೀತಿ ಕಾಲ್ತುಳಿತ ಆಗಿದೆ. ಯಾವ ಕಾನೂನನ್ನು ಕೂಡ ರೈಲ್ವೆ ಇಲಾಖೆ ಫಾಲೋ ಮಾಡಿಲ್ಲ. ರೈಲ್ವೆ ಇಲಾಖೆಗೆ ತರಾಟೆ ತೆಗೆದುಕೊಂಡಿದೆ ದೆಹಲಿ ಹೈಕೋರ್ಟ್. ಕಾಲ್ತುಳಿತ ಆಗಿದ್ದಕ್ಕೆ ಕಾರಣ ಏನು ಅಂತ ಕೇಳಿದಾಗ ರೈಲ್ವೆ ಇಲಾಖೆಯ ಸಚಿವರು ಏನ್ ಹೇಳಿದ್ರು? ಅವ್ರು ಹೇಳೋದು, ಹಿಮಾಂಶು ಶೇಖರ್ ಅವ್ರು ಹೇಳಿದ್ದು, ಯಾರೋ ಒಬ್ರು ವ್ಯಕ್ತಿ ಬಿದ್ರು, ಅದರಿಂದ ಒಬ್ರ ಮೇಲೆ ಒಬ್ರು ಬೀಳ್ತಾ ಹೋದ್ರು, ಡಿಕ್ಕಿ ಹೊಡೆದ್ರು, ಹಾಗಾಗಿ ಕಾಲ್ ತುಳಿತಾ ಆಯ್ತು ಅಂತ. ಬಟ್ ಇಲ್ಲಿನ ಅಸಲಿಯತ್ತೆ ಬೇರೆ ನೋಡಿ. ಈಗ ಒಂದು ಬಸ್ ಅಂತ ತೆಗೆದುಕೊಂಡ್ರು, ರೈಲ್ ಅಂತ ತೆಗೆದುಕೊಂಡ್ರು, ಇಂತಿಷ್ಟೇ ಜನರನ್ನು ತುಂಬಬೇಕು, ಇಂತಿಷ್ಟೇ ಟಿಕೆಟ್ ಮಾರಾಟ ಆಗಬೇಕು ಅಂತ ಇರುತ್ತೆ. ಸ್ಟಾಪ್ ಬೈ ಸ್ಟಾಪ್ ಇಳ್ಕೊಂಡು ಹೋದ್ರೆ ಅದು ಬೇರೆ, ಆ ಲೆಕ್ಕ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಈಗ ರೈಲು ಅಂತ ಬಂದಾಗ ಪ್ರಯಾಗ್ರಾಜ್ಗೆ ಹೊರಟಿರುವಂಥ ಪ್ರಯಾಣಿಕರು ಎಷ್ಟು, ಎಷ್ಟು ಟಿಕೆಟ್ ಸೇಲ್ ಆಗಿದೆ, ಒಂದು ಬೋಗಿಲಿ ಎಷ್ಟು ಜನರಿದ್ದಾರೆ, ಅದೆಲ್ಲವನ್ನು ಕೂಡ ನೀವು ಹೊರಗಡೆಯಲ್ಲಿ ಪ್ರಕಟಿಸಬೇಕಾಗುತ್ತೆ. ಬಟ್ ಇಲ್ಲಿ ಅಲ್ಲ, ಆ ರೀತಿ ಆಗಿಲ್ಲ. ಒಂದು ಬೋಗಿಯಲ್ಲಿ ಎಷ್ಟು ಜನರನ್ನ ತುಂಬಬೇಕೋ ಅದ್ರ ಡಬಲ್ ಜನರಿದ್ರು. ಜೊತೆಗೆ ರೈಲು ಕೂಡ ಪ್ಲಾಟ್ಫಾರ್ಮ್ಗೆ ಲೇಟ್ ಆಗಿ ಬಂದಿತ್ತು. ಮತ್ತೊಂದು ಎಡವಟ್ಟಂದ್ರೆ ಪ್ಲಾಟ್ಫಾರ್ಮ್ನ ನಂಬರನ್ನ ಅಲ್ಲಿ ಚೇಂಜ್ ಮಾಡಿದ್ದು. ಇವೆಲ್ಲ ಎಡವಟ್ಟುಗಳು ಕೂಡ ಅವತ್ತು ಕಾಲ್ತುಳಿತ ಆಗೋದಕ್ಕೆ ಕಾರಣ ಆಯಿತು.
ಹೀಗಾಗಿ ರೈಲ್ವೆ ಇಲಾಖೆಯ ಅಧಿಕಾರಿಗಳನ್ನ ದೆಹಲಿ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಇಷ್ಟೆಲ್ಲ ಕಾನೂನುಗಳಿದ್ರೂ ಕೂಡ ನೀವು ಗಾಳಿಗೆ ತೋರಿದ್ದೀರಾ, ಯಾವುದನ್ನು ಕೂಡ ಕಾರ್ಯಗತಗೊಳಿಸಿಲ್ಲ, ಹಾಗಾಗಿನೇ ಇಂಥ ಅವಘಡ ಸಂಭವಿಸಿದೆ. ಇದೆಲ್ಲದಕ್ಕೂ ಕೂಡ ನೀವು ಉತ್ತರ ಕೊಡಿ, ಸ್ಪಷ್ಟನೆ ಕೊಡಿ. ಯಾಕೆಲ್ಲ ರೂಲ್ಸ್ಗಳನ್ನ ನೀವು ಗಾಳಿಗೆ ತೋರಿದ್ದು, ಸಾಮರ್ಥ್ಯಕ್ಕಿಂತ ಹೆಚ್ಚು ಟಿಕೆಟ್ ಮಾರಾಟ ಮಾಡಿದ್ದಾದ್ರೂ ಯಾಕೆ, ಅದಕ್ಕೆ ನೀವು ಉತ್ತರ ಕೊಡಿ ಅಂತ ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಈಗ ಪ್ರಶ್ನೆ ಮಾಡಿದೆ ಹೈಕೋರ್ಟ್. ಏನು ಉತ್ತರ ಕೊಡುತ್ತೆ ರೈಲ್ವೆ ಇಲಾಖೆ ಅದನ್ನ ನೋಡ್ಬೇಕಿದೆ. ಮೊನ್ನೆ ಏನೇನೋ ಸುಳ್ಳು ಸುಳ್ಳು ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಬಿದ್ರು ಎದ್ರು, ಆ ಪ್ಲಾಟ್ಫಾರ್ಮ್ ನಂಬರ್ ಚೇಂಜ್ ಆಗಿತ್ತು, ಹಾಗಾಗಿ ಕಾಲು ತುಳಿತಾ ಇತ್ತು, ಜನರು ಏಕಾಏಕಿಯಾಗಿ ನುಗ್ಬಿಟ್ರು ಅಂತ. ಬಟ್ ಟಿಕೆಟ್ ಮಾರಾಟ ಮಾಡುವಾಗ ಗೊತ್ತಾಗುತ್ತಲ್ವಾ ಯಾವ್ಯಾವ ರೈಲ್ವೆ ಸ್ಟೇಷನ್ನಿಂದ ಎಷ್ಟೆಷ್ಟು ಜನ ಹತ್ತುತ್ತಾರೆ, ಎಷ್ಟೆಷ್ಟು ಟಿಕೆಟ್ ಪಡ್ಕೊಂಡಿದ್ದಾರೆ, ಮುಂಗಡ ಎಷ್ಟು, ಜನರಲ್ ಎಷ್ಟು, AC booking ಎಷ್ಟಾಗಿದೆ, ಅದೆಲ್ಲ ಗೊತ್ತಿರುತ್ತಲ್ವಾ. ಗೊತ್ತಿದ್ದು ಕೂಡ ಅಧಿಕ ಟಿಕೆಟ್ ಮಾರಾಟ ಮಾಡಿದ್ಯಾಕೆ? ಅದಕ್ಕೀಗ ಹೈಕೋರ್ಟ್ಗೆ ಉತ್ತರ ಕೊಡಬೇಕಿದೆ ರೈಲ್ವೆ ಇಲಾಖೆ.